ಕನಕಪುರ: ಇತ್ತೀಚಿನ ದಿನಗಳಲ್ಲಿ ದೇವಾಲಯಗಳು ಮನುಷ್ಯನಿಗೆ ನೆಮ್ಮದಿಯನ್ನು ನೀಡುವ ತಾಣಗಳಾಗಿವೆ ಎಂದು ಮಾಜಿ ಸಂಸದರು ಹಾಗೂ ಬಮೂಲ್ ಅಧ್ಯಕ್ಷರಾದ ಡಿ.ಕೆ.ಸುರೇಶ್ ಹೇಳಿದ್ದಾರೆ. ತಾಲೂಕಿನ ಉಯ್ಯಂಬಳ್ಳಿ ಹೋಬಳಿಗೆ ಸೇರಿದ ಬೋಳಮಲ್ಲಪ್ಪನ ದೊಡ್ಡಿ ಗ್ರಾಮದಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ದೇವಾಲಯದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಒಂದು ಕಾಲದಲ್ಲಿ ಜನರ ಬಳಿ ಕೈತುಂಬ ಹಣ ಇರಲಿಲ್ಲ, ಹೊಟ್ಟೆ ತುಂಬ ಊಟ ಸಿಗುತ್ತಿರಲಿಲ್ಲ. ನೆಮ್ಮದಿಯ ಜೀವನ ಆಗ ಜನ ನಡೆಸುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಜನರ ಬಳಿ ಎಲ್ಲವೂ ಇದ್ದರೂ ಸಹ ನೆಮ್ಮದಿಗಾಗಿ ಹುಡುಕುತ್ತಿದ್ದಾರೆ ಎಂದು ವಿಷಾದ ವ್ಯಕ್ತಪಡಿಸಿದರು. ನಮ್ಮ ಇಷ್ಟಸಿದ್ಧಿಗಾಗಿ ಹಾಗೂ ಬದುಕಿನಲ್ಲಿ ನೆಮ್ಮದಿಯನ್ನು ಕಾಣಲು ಭಗವಂತನ ಮೊರೆಯನ್ನು ಹೋಗುತ್ತೇವೆ. ಆದರೆ ದೇವಾಲಯಗಳಲ್ಲಿ ನಾವು ದೇವರನ್ನು ಕಾಣಲು ಸಾಧ್ಯವಾಗುತ್ತಿಲ್ಲ. ಹಾಗಾದರೆ ನಾವು ಎಲ್ಲಿ ಭಗವಂತನನ್ನು ಕಾಣಲು ಸಾಧ್ಯ ಎಂದರೆ, ನಮ್ಮ ಸುತ್ತಲೂ ಇರುವ ಜನರ ಮಧ್ಯೆ ಶ್ರದ್ಧಾಭಕ್ತಿಯಿಂದ ಒಳ್ಳೆಯ ಕೆಲಸವನ್ನು ಮಾಡಿದಾಗ ಮಾತ್ರ ದೇವರನ್ನು ಕಾಣಲು ಸಾಧ್ಯವೆಂದು ತಿಳಿಸಿದರು. ದೇವಾಲಯಗಳು ಜನರಿಗೆ ಎಷ್ಟು ಮುಖ್ಯವೋ ಅಷ್ಟೇ ಶಾಲೆಗಳು ಸಹ ಮುಖ್ಯವಾಗಿವೆ. ಆ ನಿಟ್ಟಿನಲ್ಲಿ ಕನಕಪುರ ಕ್ಷೇತ್ರದಲ್ಲಿ ಖಾಸಗಿ ಶಾಲೆಗಳು ನೀಡುವ ಶಿಕ್ಷಣಕ್ಕೆ ಪೂರಕವಾಗಿ ಬಡವರ ಮಕ್ಕಳಿಗೂ ಸಹ ಉತ್ತಮ ಶಿಕ್ಷಣ ಸಿಗಬೇಕೆಂಬ ಚಿಂತನೆಯೊಂದಿಗೆ ಪ್ರತಿ ಪಂಚಾಯಿತಿ ಒಂದು ಮಾದರಿ ಶಾಲೆಯನ್ನು ತೆರೆಯಲಾಗುತ್ತಿದೆ ಎಂದು, ಆ ನಿಟ್ಟಿನಲ್ಲಿ ನಿಮ್ಮ ಗ್ರಾಮದಲ್ಲೂ ಸಹ ಮಾದರಿ ಸರ್ಕಾರಿ ಶಾಲೆಯನ್ನು ತೆರೆಯಲು ಇಂದು ಗುದ್ದಲಿ ಪೂಜೆಯನ್ನು ಮಾಡಲಾಗಿದೆ ಎಂದು ಹೇಳಿದರು. ಕ್ಷೇತ್ರದಲ್ಲಿ ಜನರ ಬಯಕೆಗೆ ತಕ್ಕಂತೆ ಒಂದರ ಮೇಲೆ ಒಂದರಂತೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾನು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಮಾಡುತ್ತಾ ಬಂದಿದ್ದೇವೆ. ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ರಾಜ್ಯದ ಕೆಲಸಗಳ ಒತ್ತಡದಿಂದ ನಿಮ್ಮ ಬಳಿ ಬರಲಾಗದಿದ್ದರೂ ಸಹ ಕೆಲಸ ಕಾರ್ಯಗಳು ಸುಗಮವಾಗಿ ಆಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗುವ ಮೂಲಕ ನಿಮ್ಮ ಎಲ್ಲ ಆಶಯಗಳು ಈಡೇರಲಿವೆ ಎಂದು ಹೇಳಿದರು. ಈ ಹಿಂದೆ ನಂಜುಂಡಪ್ಪ ವರದಿಯ ಪ್ರಕಾರ 179ನೇ ಸ್ಥಾನದಲ್ಲಿ ಕನಕಪುರ ತಾಲೂಕು ಇತ್ತು. ಪ್ರತಿ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಅಳವಡಿಸಲಾಗಿದೆ. ರೈತರಿಗಾಗಿ ನೀರಾವರಿ ಯೋಜನೆಗಳ ಜೊತೆಗೆ ಟ್ರಾನ್ಸ್ಫಾರ್ಮರ್ಗಳನ್ನು ಅಳವಡಿಸುವ ಮೂಲಕ ವಿದ್ಯುತ್ ಸಮಸ್ಯೆ ಇಲ್ಲದಂತೆ ಮಾಡಲಾಗಿದೆ. ಪ್ರತಿ ಹಳ್ಳಿಗಳಿಗೆ ರಸ್ತೆ ಸಾರಿಗೆ ಒಳಗೊಂಡ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗಿದೆ. ಈಗ ಸರ್ವೆ ಮಾಡಿದರೆ ಅಭಿವೃದ್ಧಿ ಕೆಲಸದಲ್ಲಿ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿ ಕನಕಪುರ ತಾಲೂಕು ನಿಲ್ಲುವಂತಹ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗಿದೆ ಎಂದು ಅವರು ಹೇಳಿದರು. ಸಮಾಜ ಸೇವಕರು ಹಾಗೂ ಆರ್ಇ ಸಂಸ್ಥೆಯ ನಿರ್ದೇಶಕರಾದ ಲಕ್ಷ್ಮಣ್ ರವರು ಮಾತನಾಡಿ, ಡಿ.ಕೆ. ಸುರೇಶ್ ರವರು ಜನರ ಸೇವೆಗಾಗಿ ಅವರ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಭವಿಷ್ಯ ಸಿಗಲಿದೆ. ಹಾಗೆಯೇ ರಾಜ್ಯದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಕೂಡ ಮುಖ್ಯಮಂತ್ರಿಯಾಗುವ ದಿನಗಳು ಬಹಳ ಹತ್ತಿರದಲ್ಲಿದ್ದು, ಅತಿ ಶೀಘ್ರದಲ್ಲಿ ಮುಖ್ಯಮಂತ್ರಿಗಳಾಗಲಿದ್ದಾರೆ ಎಂದು ಅವರು ಭವಿಷ್ಯವನ್ನು ನುಡಿದರು.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಎಸ್ ರವಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಬೋಳಮಲ್ಲಪ್ಪನ ದೊಡ್ಡಿ ಮಲೆ ಮಹದೇಶ್ವರ ಸ್ವಾಮಿ ದೇವಾಲಯದ ಟ್ರಸ್ಟಿನ ಅಧ್ಯಕ್ಷರಾದ ಉಮೇಶ್, ಉಪಾಧ್ಯಕ್ಷರಾದ ಮುನಿಮಹದೇಗೌಡ, ಗೌರವಾಧ್ಯಕ್ಷರಾದ ಬಿಕೆ ಶಿವಶಂಭು, ಅಫ್ರೋಜ್ ಪಾಷಾ, ಕಾರ್ಯದರ್ಶಿ ಪುಟ್ಟಸ್ವಾಮಿ ಗೌಡ, ಉಪ ಕಾರ್ಯದರ್ಶಿ ಅಂದಾನಗೌಡ, ನಿರ್ದೇಶಕರಾದ ರಘುಪತಿ, ನಂದೀಶ್, ಪುಟ್ಟಣ್ಣ, ಸಿದ್ದರಾಜು, ಬಸವರಾಜು, ನಾಗರಾಜೇಗೌಡ, ಶಿವಣ್ಣ, ಶಿವಲಿಂಗೇಗೌಡ, ಅನಿಲ್ ಕುಮಾರ್, ಮಧುಕುಮಾರ್, ನವೀನ್ ಕುಮಾರ್, ಅನುಕುಮಾರ್, ಭೂದಾನಿಗಳಾದ ಗೌರಮ್ಮ, ಮಲ್ಲೇಗೌಡ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಎಂಡಿ ವಿಜಯದೇವ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ದೊಡ್ಡಹರಳ್ಳಿ ಕೃಷ್ಣಪ್ಪ, ಕಾಂಗ್ರೆಸ್ ಮುಖಂಡರಾದ ಚಿನ್ರಾಜು, ಮುನಿಹುಚ್ಚೇಗೌಡ, ವಕೀಲರಾದ ಶಿವಸ್ವಾಮಿ, ಜಯರತ್ನ ರಾಜೇಂದ್ರ, ಎಚ್.ಕೆ. ರವಿ, ನಾಜೀರ್ ಅಲಿ ಖಾನ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ಹಾಗೆ ಕಟ್ಟಿಸಿ ಭಕ್ತಾದಿಗಳಿಗೆ ಒಂದು ಆ ಮಲೆ ಮಹದೇಶ್ವರನ ಪೂಜೆ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ, ಈ ಟ್ರಸ್ಟ್ನ ಪದಾಧಿಕಾರಿಗಳಿಗೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇವತ್ತು ಸುಮಾರು ಕಾರ್ಯಕ್ರಮಗಳನ್ನ ಸನ್ಮಾನ್ಯ ಮಾಜಿ ಸಂಸದರಾದಂತಹ ಡಿ.ಕೆ. ಸುರೇಶ್ ಅವರು ಹಮ್ಮಿಕೊಂಡಿದ್ದಾರೆ. ಪ್ರತಿ ದಿವಸ ಒಂದು ಮನೆ ಬೆಳಗ್ಗೆ ಬಿಟ್ಟರೆ ಕ್ಷೇತ್ರದ ಜನತೆಗೆ ಅವರ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಯಾವುದೇ ಸಣ್ಣ ಕಾರ್ಯಕ್ರಮ ಇದ್ರೂ ಕೂಡ ಅವರು ಈ ಕ್ಷೇತ್ರದ ಜನತೆಗೆ ಸ್ಪಂದಿಸ್ತಾರೆ. ನಾವಂತೂ ತುಂಬಾ ವರ್ಷಗಳಿಂದ ಅವರ ಜೊತೆ ಒಡನಾಡಿಯಾಗಿ ನಾವು ಇದ್ದೇವೆ, ಅದನ್ನು ಕಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಅವರಿಗೆ ಒಳ್ಳೆಯ ಭವಿಷ್ಯ ಇದೆ ಅಂತ ನಾವೆಲ್ಲರೂ ಅವರಿಗೆ ಈ ಮಲೆ ಮಹದೇಶ್ವರನ ಈ ಕ್ಷೇತ್ರದಲ್ಲಿ ಅವರಿಗೆ ನಾವು ಹರ್ಸೋಣ. ಅದು ಕೂಡ ಸನ್ನಿಹಿತ ಆಗ್ತಾ ಇದೆ. ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಅವರು ಕೂಡ ಒಂದು ದೊಡ್ಡ ಹುದ್ದೆಗೆ ಹೋಗುವಂತಹ ಕಾಲ ಸನ್ನಿಹಿತವಾಗಿದೆ. ಅದು ಈ ಕ್ಷೇತ್ರ ಮಲೆ ಮಹದೇಶ್ವರನ ಕ್ಷೇತ್ರದಿಂದಲೇ ಪ್ರಾರಂಭ ಆಗಲಿ ಅಂತ ನಾವೆಲ್ಲ ಅವರಿಗೆ ನಿಜವಾಗ್ಲೂ ಆಶಿಸೋಣ. ಆ ಮಲೆ ಮಹದೇಶ್ವರನ ಆಶೀರ್ವಾದ ಖಂಡಿತ ಇರುತ್ತೆ. ಈ ಕ್ಷೇತ್ರದ ಜನತೆಗೆ ಯಾವುದೇ ಕೆಲಸ ಆಗಲಿ, ನೀರಿನ ವ್ಯವಸ್ಥೆ ಇರ್ಬೋದು, ಈ ರೋಡಿನ ರಿಪೇರಿ ಮಾಡುವಂತ ಕೆಲಸ ಇರ್ಬೋದು, ಮತ್ತೆ ರೈತರಿಗೆ, ಮತ್ತೆ ವಿಶೇಷವಾಗಿ ಇವಾಗ ಹಾಲು ಉತ್ಪಾದಕರಿಗೆ ಅವರು ಬಮೂಲ್ ಅಧ್ಯಕ್ಷ ಆದ್ಮೇಲೆ ಹಲವಾರು ಕಾರ್ಯಕ್ರಮಗಳನ್ನ ರೈತರಿಗೆ ಅನುಕೂಲ ಆಗಲಿ ಅಂತ ಒಂದು ಹಮ್ಮಿಕೊಂಡಿದ್ದಾರೆ. ಅವ್ರನ್ನು ಕೂಡ ಮುಂದಿನ ದಿವಸಗಳಲ್ಲಿ ಕೆಎಂಎಫ್ ಅಧ್ಯಕ್ಷನಾಗೂ ಕೂಡ ನಾವೆಲ್ಲ ನಮ್ಮ ಕ್ಷೇತ್ರದ ಪ್ರತಿನಿಧಿಯಾಗಿ ಅವ್ರನ್ನ ಕಳಿಸೋಣ ಅಂತ ಅದು ಕೂಡ ಸನ್ನಿಹಿತ ಆಗ್ತಾ ಇದೆ.
ಮುಂದಿನ ದಿನಗಳಲ್ಲಿ ಈ ಮಲೆ ಮಹದೇಶ್ವರನ ಕ್ಷೇತ್ರದ ಅವರ ಆಶೀರ್ವಾದದಿಂದ ಈ ಕ್ಷೇತ್ರಕ್ಕೆ ಒಳ್ಳೆಯ ಉತ್ತಮ ಕೆಲಸ ಮಾಡುವಂತಹ ಶಕ್ತಿಯನ್ನು ನೀಡಲಿ, ಮತ್ತೆ ಅವರಿಗೆ ಒಳ್ಳೆಯ ಅವಕಾಶವನ್ನ ನೀಡೋದ್ರ ಮೂಲಕ ಈ ಕ್ಷೇತ್ರದ ಜನತೆಗೆ ಸೇವೆ ಮಾಡುವಂತಹ ನಿಜವಾಗ್ಲೂ ಒಂದು ಅವಕಾಶ ಸಿಗುತ್ತೆ ನಾವು ಅಂತ ಅಂದ್ಕೊಂಡು ಈ ಸಮಯದಲ್ಲಿ ಬಂದಿದ್ದಾರೆ. ನಮ್ಮ ಈ ಕ್ಷೇತ್ರದ ಜನತೆಗೆ ಮಲೆ ಮಹದೇಶ್ವರನ ಹರಿ ದೇವಸ್ಥಾನದ ಮೂಲಕ ಅವರಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸೋಣ. ನಾವೆಲ್ಲರೂ ಈ ಕ್ಷೇತ್ರದ ಜನತೆ ಎಲ್ಲರೂ ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ಶ್ರೀ ಮಲೆ ಮಹದೇಶ್ವರ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಸ್ನೇಹಿತರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿಧಾನ ಪರಿಷತ್ನ ಸದಸ್ಯರಾದಂತ ಈ ತಾಲೂಕಿನ ಏಳಿಗೆಗೋಸ್ಕರ ಅದರಲ್ಲೂ ಈ ಭಾಗದ ಜನರ ಜೊತೆ ಒಡನಾಡಿಯಾಗಿ ತಮ್ಮದೇ ಆದಂತಹ ಶೈಲಿನಲ್ಲಿ ಕೆಲಸ ಮಾಡ್ತಿರ್ತಕ್ಕ ಕೈಲಾದಂತಹ ಸೇವೆಯನ್ನ ಒಂದು ವಿಶೇಷವಾದಂತಹ ಪ್ರಯತ್ನವನ್ನ ಮಾಡಿ ಅವರೆಲ್ಲರ ಪರಿಶ್ರಮದಿಂದ ಟ್ರಸ್ಟ್ನವರ ಒಂದು ಮುಖಾಂತರ ಇಲ್ಲಿ ಒಂದು ಮಲೆ ಮಹದೇಶ್ವರ ಸ್ವಾಮಿಯ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಇವತ್ತು ಎಲ್ಲವನ್ನು ಕೂಡ ಲೋಕಾರ್ಪಣೆಯನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡಿರ್ತಕ್ಕಂಥ ಟ್ರಸ್ಟ್ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಯಾರ್ಯಾರು ಇದಕ್ಕೆ ತನು ಮನ ಧನವನ್ನ ಸಹಾಯ ಮಾಡ್ತಾ ಇದರಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ದಾರೆ ಅವರೆಲ್ಲರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ವೈಯಕ್ತಿಕವಾಗಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಹಂಗೆ ನೋಡ್ತಾ ಇರ್ತೀನಿ, ಇತ್ತೀಚೆಗೆ ಐನೂರುಗಲ್ಲಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನಿದೆ ದೇವಸ್ಥಾನಗಳ ಬೀಡು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಎಲ್ಲ ಊರುಗಳಲ್ಲೂ ಕೂಡ ಎಲ್ಲೆಲ್ಲಿ ದೇವರನ್ನ ಹಿಂದಿನಿಂದನೂ ಕೂಡ ಪದ್ಧತಿಯಂತೆ ಪೂಜೆ ಮಾಡ್ತಾ ಬಂದಿದ್ರು ಎಲ್ಲ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡ್ತಕ್ಕಂತ ಕೆಲಸಕ್ಕೆ ಈ ಪಂಚಾಯತಿಯಲ್ಲಿ ಇರ್ತಕ್ಕಂಥವ್ರೆಲ್ಲರೂ, ಈ ಕಡೆ ಕೋಟೆಕೊಪ್ಪದಲ್ಲಿರ್ಬೋದು, ಈ ಕಡೆ ಹಾಲ್ಕುಳಿಲಿರ್ಬೋದು, ಇಲ್ಲಿ ನಮ್ಮ ಮರಿಗೂಡ ದೊಡ್ಡಿಲಿರ್ಬೋದು, ಆ ಕಡೆ ತರಿಗೆ ದೊಡ್ಡಿ ಆ ಭಾಗದಲ್ಲಿರ್ಬೋದು, ಇಲ್ಲಿ ಯಾವ್ದೋ ಇಲ್ಲಿ ಯಾವ್ದೋ ಗುಡ್ಡೆ ಆಗಿತ್ತಲ್ಲಪ್ಪ, ಇಲ್ಲಿ ಬಂಡೆ ದೊಡ್ಡಿಯಲ್ಲಿ ಇರ್ಬೋದು, ಅಲ್ಲಿ ಕಣಿವೆ ಮಹದೇಶ್ವರ ಇರ್ಬೋದು, ಕಣಿವೆ ದೊಡ್ಡಿ ಕೋಟೆಕೊಪ್ಪ, ಸೊ ಐಗೋಲಹಳ್ಳಿಲಿ ಇರ್ಬೋದು, ಪಿಳ್ಳೆಗೌಡ ದೊಡ್ಡಿಲಿರ್ಬೋದು, ದೊಡ್ಡಕೊಪ್ಪದಲ್ಲಿರ್ಬೋದು, ಎಲ್ಲ ಕಡೆ ಒಂದಷ್ಟು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡ್ತಾ ಏನು ಇವತ್ತು ನಾವು ಹುಟ್ಟಿದ್ದೇವೆ, ಆ ಹುಟ್ಟಿದ ಬದುಕಿಗೆ ಸಾರ್ಥಕತೆಯನ್ನ ಪಡ್ಕೋಬೇಕು ಅಂತ ಹೇಳಿ ಎಲ್ಲರೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನಾದ್ರೂ ಭಾವಿಸಿದ್ದೇನೆ. ಕಾರಣ ಏನು ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಿದೆ, ಹಿಂದಿನ ಕಾಲಕ್ಕೂ ಈಗಲೂ ಬಹಳ ವ್ಯತ್ಯಾಸ ಇದೆ. ಹಿಂದೆ ಮೊದಲು ಕೈ ತುಂಬಾ ಹಣ ಇರ್ಲಿಲ್ಲ, ಹೊಟ್ಟೆ ತುಂಬಾ ಊಟ ಇರ್ಲಿಲ್ಲ, ನೆಮ್ಮದಿ ಇತ್ತು, ನೆಮ್ಮದಿಯ ಬದುಕಿತ್ತು. ಇವತ್ತು ಕೈ ತುಂಬಾ ಹಣ ಇದೆ, ಹೊಟ್ಟೆ ತುಂಬಾ ಊಟ ಇದೆ, ನೆಮ್ಮದಿಯ ಬದುಕು ದೂರ ಆಗಿದೆ. ಮನಸ್ಸಿನಲ್ಲಿ ಗೊಂದಲ ಇರ್ತದೆ. ನಾವು ತಲೆನಲ್ಲಿ ಯೋಚನೆ ಮಾಡ್ಬೇಕಾದ್ರೆ 108 ಕಡೆ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಇದೆಲ್ಲವನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೋಸ್ಕರ ಇವತ್ತು ಎಲ್ಲಿ ನಾವು ಸೇರ್ಬೇಕಾಗಿರೋದು ಅಂತ ಅಂದ್ರೆ, ಆ ಭಗವಂತನ ಸಾನ್ನಿಧ್ಯದಲ್ಲಿ ನಾವು ನಮ್ಮ ಚಂಚಲತೆಯನ್ನ ದೂರ ಇಟ್ಟು ನಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡಲಿಕ್ಕೆ, ನಾವು ಕೂಡ ಬದುಕಿನಲ್ಲಿ ನೆಮ್ಮದಿಯನ್ನ ಕಾಣಲಿಕ್ಕೆ ಆ ಭಗವಂತನ ಮೊರೆಯನ್ನ ಹೋಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಹಾಗಾಗಿ ಎಲ್ಲ ಕಡೆ ಇವತ್ತು ಜನ ದೇವಸ್ಥಾನಗಳು ಅಂತ ಹೇಳಿದ್ರೆ, ಹಬ್ಬ ಹುಣ್ಣಿಮೆ ಅಂತ ಹೇಳಿದ್ರೆ, ವಾರ ಒಪ್ಪತ್ತು ಅಂತ ಹೇಳಿದ್ರೆ ಬಹಳ ಭಕ್ತಿಯಿಂದ ಭಗವಂತನನ್ನ ಹುಡುಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಭಗವಂತನನ್ನ ಹುಡುಕ್ತಕ್ಕಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಭಗವಂತ ಕಾಣ್ತಾನ?
ಭಗವಂತ ಕಾಣೋದಿಲ್ಲ. ಭಗವಂತನ ಎಲ್ಲಿ ಕಾಣಬಹುದು? ಎಲ್ಲಿ ಶ್ರದ್ಧೆ ಇದೆಯೋ ಅಲ್ಲಿ ಭಕ್ತಿ ಇರ್ತದೆ. ಎಲ್ಲಿ ಕೆಲಸ ಮಾಡ್ತೀರಿ ಅಲ್ಲಿ ಭಗವಂತನನ್ನ ನೀವು ಒಳ್ಳೇದನ್ನ ಮಾಡ್ತೀರಿ, ಅಲ್ಲಿ ನೀವು ಭಗವಂತನನ್ನ ಕಾಣ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಇವತ್ತು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು, ನಾವು ಭಕ್ತಿಯಿಂದ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಎಲ್ಲರ ದುಃಖ ದುಮಾನಗಳನ್ನ ನಿವಾರಣೆ ಮಾಡಲಿಕ್ಕೆ ಭಗವಂತನ ಕೋರಿಕೆಯನ್ನ ನಾವು ಏನು ಇಡ್ತೀವಿ, ನಾವು ಒಳ್ಳೇದನ್ನ ಮಾಡಿದ್ರೆ ಖಂಡಿತ ನೀವು ಭಗವಂತನನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಅದೇನೋ ಏನೋ ಮಾಡ ಭಗವಂತನ ಕಾಣ್ಲಿಕ್ಕೆ ಆಗೋದಿಲ್ಲ. ನೀವು ಒಳ್ಳೆ ಕೆಲಸಗಳನ್ನ ಮಾಡಿದಾಗ ಭಗವಂತನನ್ನ ಕಾಣ್ಬೋದು. ಆ ಒಂದು ನಂಬಿಕೆಯನ್ನ ಇಟ್ಕೊಂಡು ನಾವು ಇವತ್ತು ಈ ಜಗತ್ತಿನಲ್ಲಿ ವಾಸ ಮಾಡ್ತಾ ಇದ್ದೀವಿ. ಮಲೆ ಮಹದೇಶ್ವರ ಅಂತ ಹೇಳಿದ್ರೆ ಸಾಹುಕಾರರ ದೇವರಲ್ಲ, ಬಡವರ ದೇವರು. ಅಂದ್ರೆ ಮುಖ್ಯಮಂತ್ರಿಗಳ ಜೊತೆ ಕೊಪ್ಪಳದಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇದ್ದುದರಿಂದ ಅವರು ತೆರಳಿದ್ದಾರೆ. ಅವರ ಶುಭ ಸಂದೇಶವನ್ನ ಕೂಡ ಅವರು ತಮಗೆ ತಿಳಿಸಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಬರ್ತಾ ಈಗ ಸ್ಕೂಲ್ಗೆ ಒಂದು ಗುದ್ದಲಿ ಪೂಜೆಯನ್ನ ನಮ್ಮ ಪಂಚಾಯಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಪಂಚಾಯಿತಿಗೊಂದು ಮಾದರಿ ಶಾಲೆಯನ್ನ ಮಾಡಬೇಕು ಅಂತ ಹೇಳಿ ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಲ್ಲೇ ಒಂದು 2 ಕಿಲೋಮೀಟರ್ ದೂರದಲ್ಲಿ ಮರಿಗೌಡನ ದೊಡ್ಡಿ ಹತ್ರ ಈ ಭಾಗದ ಎಲ್ಲ ಮಕ್ಕಳಿಗೆ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಕ್ಕಂತ ಪ್ರಯತ್ನ. ಸೊ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಪಂಚಾಯತಿಗೊಂದು ಅಥವಾ 2 ಪಂಚಾಯತಿಗೊಂದು ಶಾಲೆಯನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ಸುಮಾರು 4-5 ಕಡೆ ನಡೀತಾ ಇದೆ, ಕೆಲಸ ನಡೀತಾ ಇದೆ. ಉದ್ದೇಶ ಏನು ಅಂತ ಅಂದ್ರೆ, ಒಳ್ಳೆಯ ಶಿಕ್ಷಣವನ್ನ ಖಾಸಗಿ ಸಂಸ್ಥೆಗಳು ಏನು ಶಿಕ್ಷಣ ಕೊಡ್ತಾ ಇದ್ದಾರೆ ಅಂಥದ್ದೇ ಉತ್ತಮ ಶಿಕ್ಷಣವನ್ನ ಸರ್ಕಾರಿ ಶಾಲೆಗಳಲ್ಲೂ ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಇವತ್ತು ಈ ರೀತಿಯ ಮಾದರಿ ಶಾಲೆಗಳನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಸೊ ಬಹುಶಃ ಇದು ಈ ರಾಜ್ಯದಲ್ಲೇ ಮೊದಲನೇ ಬಾರಿಗೆ ನಾವು ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿದ್ದೇವೆ. ಎಲ್ಲ ಕಡೆ ಬಸ್ಗಳನ್ನ ಕಳಿಸಿ, ಫ್ರೀ ಬಸ್ಗಳನ್ನ ಕಳಿಸಿ ಮಕ್ಕಳನ್ನ ಅಲ್ಲಿಗೆ ಕರ್ಕೊಂಡೋಗಿ ಒಳ್ಳೆ ಶಿಕ್ಷಣವನ್ನ ಕೊಡ್ತಕ್ಕಂತ ಪ್ರಯತ್ನ. ದೇವಸ್ಥಾನಗಳು ಎಷ್ಟು ಮುಖ್ಯನೋ ಶಿಕ್ಷಣನೂ ಕೂಡ ಮಕ್ಕಳಿಗೆ ಅಷ್ಟೇ ಮುಖ್ಯ. ಹಾಗಾಗಿ ಶಿಕ್ಷಣ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ನಾವು ಇಲ್ಲಿ ಶಾಲೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ನಿರಂತರವಾಗಿ ನಡೀತಾ ಇದೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಯಾರ್ಯಾರು ಏನೇನ್ ಕೇಳ್ತಾರೆ ಎಲ್ಲವನ್ನೂ ಕೂಡ ನಾನಾಗ್ಲಿ, ಡಿ.ಕೆ. ಶಿವಕುಮಾರ್ ಅವರಾಗ್ಲಿ, ಹೆಚ್ಚಿಗೆ ಈ ಭಾಗದಲ್ಲಿ ಓಡಾಡ್ಲಿಕ್ಕೆ ಬರ್ಲಿಕ್ಕೆ ನೀವು ಕಷ್ಟ ಸುಖ ಕೇಳಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೂ ಕೂಡ ನೀವೇನೇನು ಕೆಲಸಗಳನ್ನ ಹೇಳಿದ್ರಿ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿ ಈ ರಾಜ್ಯದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಆಶಯ ಈಡೇರ್ತದೆ ಅಂತ ಹೇಳಿ ನಾನಾದ್ರೂ ಭಾವಿಸಿದ್ದೇನೆ. ಇವತ್ತೇನು ಈ ತಾಲೂಕಿನ ನಂಜುಂಡಪ್ಪ ವರದಿ ಅಂತ ಹೇಳಿದ್ರೆ 173ನೇ ಸ್ಥಾನದಲ್ಲೂ ಏನೋ ಇತ್ತು. ಅತ್ಯಂತ ಹಿಂದುಳಿದ ತಾಲೂಕಿನ ಪಟ್ಟವನ್ನ ಕನಕಪುರ ತಾಲೂಕು ಪಟ್ಟಿತ್ತು. ಆದ್ರೆ ಇವತ್ತು ಯಾರು ಸರ್ವೆ ಮಾಡಿದ್ರೆ ಬಹುಶಃ ಈ ರಾಜ್ಯದಲ್ಲಿ ಅತ್ಯುತ್ತಮವಾದಂತಹ ಮೊದಲನೇ ಸ್ಥಾನದಲ್ಲಿ ನಾವು ನಿಲ್ತೇವೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಸೊ ನೀವು ಯೋಚನೆ ಮಾಡಿ ನೋಡಿ, ಕುಡಿಯೋ ನೀರಿಗೆ ಯೋಚನೆ ಇಲ್ಲ, ನೀರಾವರಿ ಯೋಜನೆಗಳು ಎಲ್ಲೆಲ್ಲಿ ಕೆರೆ ತುಂಬಿಸ್ತಕ್ಕಂಥದ್ದು ಇದೆಯೋ ಅದೆಲ್ಲವನ್ನು ಕೂಡ ಮಾಡಿದ್ದೇವೆ. ಕರೆಂಟಿನ ಸಮಸ್ಯೆ ಇಲ್ಲ, ಪಂಪ್ ಸೆಟ್ಗಳಿಗೆ ಟ್ರಾನ್ಸ್ಫಾರ್ಮರ್ ಹೋಯ್ತು ಅಂತ ಕೇಳೋಂಗಿಲ್ಲ, ಬಸ್ ಸಂಪರ್ಕ ಇದೆ, ಆಸ್ಪತ್ರೆ ಸೌಕರ್ಯಗಳಿದೆ, ಏನೆಲ್ಲ ಬೇಕು ಈ ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಿಂದ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಕೊಡ್ತಕ್ಕಂತ ಒಂದು ಪ್ರಯತ್ನವನ್ನ ಇವತ್ತು ನಾವು ಮಾಡಿದ್ದೇವೆ. ಉತ್ತಮವಾದಂತಹ ಸಂಪರ್ಕ ರಸ್ತೆಯನ್ನ ಮಾಡಿದ್ದೇವೆ. ಶುದ್ಧ ಕುಡಿಯುವ ನೀರಿನ ಘಟಕ ಇವತ್ತು ಇಲ್ಲೇ ಪಕ್ಕದಲ್ಲೇ ಒಂದು ಉದ್ಘಾಟನೆಯನ್ನ ಕೂಡ ಮಾಡ್ತಾ ಇದ್ದೇವೆ. ಇನ್ನು ನಾನು ಅನೇಕ ಕಾರ್ಯಕ್ರಮಗಳು ಕೂಡ ನಾನು ತೆರಳಬೇಕಾಗಿದೆ. ನಾನಾದ್ರೂ ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಏನೇ ಇದ್ರೂ ಕೂಡ ನಾವು ನಿಮ್ಮ ಮನೆಯ ಮಕ್ಕಳು, ಏನೇ ತಪ್ಪು ಮಾಡಿದ್ರು ಕೂಡ ನಮ್ಮನ್ನ ಕ್ಷಮಿಸಿ ಮುಂದಿನ ದಿನಗಳಲ್ಲಿ ಸದಾ ನಿಮ್ಮ ಸೇವೆಗೆ ಪ್ರಾಮಾಣಿಕವಾಗಿ ಈ ತಾಲೂಕಿನ ಅಭಿವೃದ್ಧಿಗೆ ನಿಮಗೆ ಯಾವುದೇ ರೀತಿಯ ಚ್ಯುತಿ ಬರದ ರೀತಿಯಲ್ಲಿ ನಾನಿರ್ಬೋದು, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿರ್ಬೋದು, ನಮ್ಮೆಲ್ಲ ಮುಖಂಡರಿರ್ಬೋದು, ನಿಮ್ಮ ಮಕ್ಕಳಾಗಿ ನಾವು ಸೇವೆಯನ್ನ ಮಾಡ್ತೇವೆ ಪ್ರಾಮಾಣಿಕವಾಗಿ ಅಂತ ಹೇಳಿ ನಿಮ್ಮ ಗೌರವವನ್ನ ಹೆಚ್ಚಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಮಲೆ ಮಹದೇಶ್ವರ ತಮ್ಮ ನಿಮ್ಮ ಎಲ್ಲ ಇಷ್ಟಗಳು ಕೂಡ ಸಿದ್ಧಿ ಆಗ್ಲಿ ಅಂತ ಹೇಳಿ ನಾನಾದ್ರೂ ಆಶಿಸ್ತಾ, ಮತ್ತೊಮ್ಮೆ ಯಾರು ಮಾಡಿದ್ದಾರೆ ಅವರೆಲ್ಲರೂ ಕೂಡ ಮತ್ತೊಮ್ಮೆ ಸ್ಮರಣೆಯನ್ನ ಮಾಡ್ತಾ ಅವರೆಲ್ಲರಿಗೂ ಕೂಡ ಶುಭವನ್ನ ಕೋರಿ, ತಾವೆಲ್ಲರೂ ಕೂಡ ಬಹಳ ಹೊತ್ತಿನಿಂದ ಇಲ್ಲಿ ಕಾದಿದ್ದೀರಿ.